ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ಅಕ್ಕಿ ಕಜ್ಜಾಯ, ಸೂಳ್ಗಡು ಅಂತಾರೆ, ದೋಣಿ ಕಜ್ಜಾಯ ಅಂತಾರೆ, ಉಮಮ್ಮ ಅಂತಾರೆ, ಇದಕ್ಕೆ ಹಲವಾರು ಹೆಸರಿದೆ. ಅದನ್ನು ಮಾಡೋದು ತೋರಿಸ್ತೀನಿ. 2 ಲೋಟ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ರೇಷನ್ ಅಕ್ಕಿ ಆದರೆ ಒಳ್ಳೆಯದು. ಆಮೇಲೆ ನೈಸಾಗಿ ರುಬ್ಕೋಬೇಕು. ಅದಕ್ಕೆ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಈ ಕಡೆ ಏಲಕ್ಕಿನ ಸ್ವಲ್ಪ ಪುಡಿ ಮಾಡಿ ಇಟ್ಕೋಬೇಕು. ಒಲೆ ಮೇಲೆ 2 ಲೋಟ ನೀರಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾವೇನು ರುಬ್ಕೊಂಡೇವಲ್ಲ ಆ ಹಿಟ್ಟನ್ನು ಅದಕ್ಕೆ ಹಾಕಿ ಕೈ ಆಡಿಸ್ಬೇಕು. ಹಿಟ್ಟು ಸ್ವಲ್ಪ ದೋಸೆ ಹಿಟ್ಟಿನ ಹದ ಇರಲಿ. ನಾವೇನು ನೀರಿಟ್ಟಿದ್ದೇವಲ್ಲ ಅದು ಕುದಿಬೇಕು ಚೆಂದಾಗಿ. ಅದು ಕುದ್ದ ಮೇಲೆ ನಾವು ರುಬ್ಬಿದ ಹಿಟ್ಟು ಹಾಕಿ ಗಟ್ಟಿ ಮಾಡಬೇಕು. ಈಗ ನೋಡಿರಿ, ಈ ಹದ ಬರಬೇಕು. ಇಷ್ಟು ಗಟ್ಟಿ ಆದಮೇಲೆ ಅದನ್ನು ಆರಾಕ್ ಬಿಡಬೇಕು. ಆರಾಕ್ ಬಿಟ್ಟರೆ ಈ ಕಡೆ ನಾವೇನು ಮಾಡಬೇಕು, ಒಂದು ಬಟ್ಲ ಕೊಬ್ಬರಿ ಹೆರ್ಸಿಟ್ಕೋಬೇಕು. ಕೊಬ್ಬರಿ ಹೆರ್ಸಿದ್ದಕ್ಕೆ 2 ಚಮಚ ಬೆಲ್ಲ ಹಾಕಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ, ಎಲ್ಲ ಕೈಯಲ್ಲೇ ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇಡ್ಲಿ ಪಾತ್ರೆ ಇರುತ್ತಲ್ವ, ಅದಕ್ಕೆ ಒಂದು ಚರಿಗೆ ನೀರು ಹಾಕಿ ಇಡ್ಲಿ ಸೆಟ್ ಇಟ್ಟು, ಒಂದೇ ಸೆಟ್ ಇಟ್ಟರೆ ಸಾಕು, ಎಲ್ಲವನ್ನು ಇಡೋದು ಬೇಡ. ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ನಾವೇನು ತುಂಬಿರ್ತೇವಲ್ಲ, ರೆಡಿ ಮಾಡ್ಕೊಂಡಿರ್ತೇವಲ್ಲ, ಅದನ್ನು ಇಟ್ಟು ಬೇಯಿಸಬೇಕು. ಅದನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಮಾಡ್ಕೋಬೇಕು. ಫಸ್ಟ್ ಒಂದು ಉಂಡೆ ತೊಗೊಂಡು ಅದನ್ನು ಬಟ್ಲ ಆಕಾರ ಮಾಡಿ ಅದರೊಳಗೆ ಆ ಕೊಬ್ಬರಿ ಹಾಕಿ ದೋಣಿಗತಿ ಮಾಡಿ ಇಟ್ಬಿಡಬೇಕು ಬೇಯಲಿಕ್ಕೆ. ಅದು ಒಂದು 10 ನಿಮಿಷಕ್ಕೆ ಬೆಂದೇ ಬಿಡ್ತದೆ. ಯಾಕಂದರೆ ಒಂದು ಸಲ ಬೆಂದಿದೆಯಲ್ಲ ಅದು ಹಿಟ್ಟು, ಹಾಗಾಗಿ ಬೇಗ ಬೇಯುತ್ತೆ. ಈ ಥರ ಮಾಡಿ ಇಟ್ಕೋಬೇಕು. ಆಮೇಲೆ ಹೇಳಿದ್ನಲ್ಲ, ಇಡ್ಲಿ ಪ್ಲೇಟಿಗೆ ಒಂದೇ ಪ್ಲೇಟ್ ಹಾಕಿದ್ರೆ ಸಾಕು. ಅದ್ರ ಮೇಲೆ ಎಲ್ಲವನ್ನು ಇಟ್ಟು ಮೇಲಿಂದ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಬೇಕು. ಯಾಕಂದರೆ ಅದು ನೀರು ಬಂದರೆ, ಉಗಿ ಬಂದರೆ ಇದರೊಳಗೆಲ್ಲ ಬಿದ್ದು ಬಿಡುತ್ತೆ. ಹಾಗಾಗಿ ಇದೇ ಒಂದು ಪ್ಲೇಟ್ ಹಾಕಬೇಕು. ಪ್ಲೇಟ್ ಹಾಕಿ ಅದ್ರ ಮೇಲೆ ಮುಚ್ಚಬೇಕು. ಅಂದರೆ ಉಗಿ ಅದರ ಸ್ವೀಟ್ ಒಳಗೆ ಬೀಳಲ್ಲ ನೀರು. ಹೀಗೆ ಮುಚ್ಚಿ 10 ನಿಮಿಷ ಸಾಕು. ತೆಗೆದುಬಿಟ್ರೆ ಸೂಳುಗಡುಬು ಅಂದರೆ ಉಮಮ್ಮ ರೆಡಿ. ಅದಕ್ಕೆ ತುಪ್ಪನೂ ಹಚ್ಕೋಬೋದು. ಈ ಥರ ಕೊಬ್ಬರಿ ಹಾಲು ಒಂದು ರೆಡಿ ಮಾಡೋದು ಹೇಳ್ತೀನಿ. ಒಂದು ಬಟ್ಲ ಕೊಬ್ಬರಿ ಹಾಲು, ಕೊಬ್ಬರಿ ತೊಗೊಂಡಿದ್ದೀನಿ. ಈ ಕೊಬ್ಬರಿಯನ್ನು ರುಬ್ಬಬೇಕು. ರುಬ್ಬಿದೆ ನೋಡಿರಿ, ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಆ ರುಬ್ಬಿದ್ದಕ್ಕೆ ಒಂದು ಚಿಟಿಕೆ ಉಪ್ಪು, ಆಮೇಲೆ ಒಂದು ಅರ್ಧ ಚಮಚ ಬೆಲ್ಲ ಅವಷ್ಟು ಹಾಕಿ, ಏಲಕ್ಕಿ ಪುಡಿ ಹಾಕಿ ಇಟ್ಕೋಬೇಕು. ನಾವೇನು ಸ್ವೀಟ್ ಮಾಡಿದೇವಲ್ಲ ಅದಕ್ಕೆ ಹಚ್ಕೊಂಡು ತಿನ್ನಬೇಕು. ತುಪ್ಪನೂ ಹಚ್ಕೋಬೋದು. ತುಪ್ಪನ ಕರಗಿಸಿ ಹಾಕಬೇಕು. ನಾನಿಲ್ಲಿ ನಿಮ್ಗೆ ತೋರಿಸೋ ಸಲುವಾಗಿ ಇಟ್ಟಿದ್ದೀನಿ. ಈ ಕಾಯಾಲನ್ನು ಹಚ್ಕೋಬೇಕು, ತುಂಬ ಟೇಸ್ಟಿ ಇರುತ್ತೆ. ವೀಕ್ಷಕರು, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.